ನಮಸ್ಕಾರ ಸ್ನೇಹಿತರೆ, Simple Recipes in Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆಗಿರೋ ಬಿರಿಯಾನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈ ಬಿರಿಯಾನಿ ಮುಂದೆ ನಿಮ್ಮ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಯಾವುದೂ ಇಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಬಿರಿಯಾನಿ. ಯಾವುದ್ರಲ್ಲಿ ಮಾಡಿದ್ದೀನಿ ಅಂತ ಹೇಳ್ತೀನಿ ಬನ್ನಿ. ಈ ಅಕ್ಕಿ ಅಣಬೆನೆ ನಮ್ಮ ಬಿರಿಯಾನಿಯ ಮೇಯ್ನ್ ಐಟಮ್. ಇದು ಸಿಕ್ಕಿದ್ದು ನಮ್ಮ ತೋಟದಲ್ಲಿ. ಸಾಮಾನ್ಯವಾಗಿ ತೋಟ, ಕಾಡಲ್ಲಿ ಎಲ್ಲ ಈ ಅಕ್ಕಿ ಅಣಬೆ ಏಳುತ್ತೆ. ನಿಮ್ಮ ಕಡೆನೂ ಈ ಅಣಬೆ ಸಿಗುತ್ತೆ ಅಂದರೆ ಇದಕ್ಕೇನು ಹೇಳ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಕಡೆ ಇದಕ್ಕೆ ಅಕ್ಕಿ ಅಳಬು, ಅಕ್ಕಿ ಅಣಬೆ ಅಂತ ಹೇಳ್ತೀವಿ. ಈ ರೀತಿ ಗುಂಪು ಗುಂಪಾಗಿ ನಮಗೆ ಇದು ತೋಟದಲ್ಲಿ, ಕಾಡಲ್ಲೆಲ್ಲ ಸಿಗುತ್ತೆ. ನಾವು ಇದನ್ನು ನಿಧಾನವಾಗಿ ಎತ್ಕೊಂಡು ಬರಬೇಕು. ನೆಕ್ಸ್ಟ್ ಇದನ್ನು ಕ್ಲೀನ್ ಮಾಡಿಕೊಂಡು ನಾನು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಸುಮಾರು ನಾಲ್ಕರಿಂದ ಐದು ಸಲ ಇದನ್ನು ವಾಶ್ ಮಾಡ್ಕೊಂಡಿದ್ದೀನಿ. ಇದರದ್ದು ಸಾಂಬಾರು ಬೇಕಾದ್ರೂ ಕೂಡ ಮಾಡಬಹುದು, ಅಥವಾ ಈ ಥರ ಬಿರಿಯಾನಿನೂ ಮಾಡಬಹುದು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಮೂರು ಲವಂಗ, ಒಂದು ಇಂಚು ಚಕ್ಕೆ ಹಾಗೆ ಎರಡು ಏಲಕ್ಕಿನ ಒಗ್ಗರಣೆಗೆ ತೊಗೊಳ್ತಾ ಇದ್ದೀನಿ. ಹಾಗೆ ಇದಿಷ್ಟನ್ನು ಕೂಡ ನಾನು ಮಿಕ್ಸಿಗೆ ಹಾಕಿ ರುಬ್ಕೋತಾ ಇದ್ದೀನಿ. ಒಂದು ಏಳು ಹಸಿಮೆಣಸು, ಪುದೀನ, ಪಲಾವ್ ಎಲೆ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಒಂದು ಸ್ಪೂನ್ ಜೀರಿಗೆ. ನಾನಿಲ್ಲೊಂದು ಪಾತ್ರೆಗೆ ಒಂದು ಸ್ಪೂನ್ ಆಗಷ್ಟು ಎಣ್ಣೆ, ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಹಾಗೆ ನಾನು ಆಗಲೇ ತೋರಿಸಿದಂಥ ಚಕ್ಕೆ, ಲವಂಗ, ಏಲಕ್ಕಿನ ಹಾಕಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ಒಂದು ದೊಡ್ಡ ಟೊಮೆಟೊನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಟೊಮೆಟೊ ಸಾಫ್ಟಾಗಿ ಕರ್ಗೋ ತನಕ ಇದನ್ನು ಬೇಯಿಸ್ಕೋಬೇಕು. ಟೊಮೆಟೊ ಸಾಫ್ಟಾಗಿ ಬೆಂದಮೇಲೆ ನಾವಾಗಲೇ ಮಾಡ್ಕೊಂಡಿದ್ವಲ್ಲ ಗ್ರೀನ್ ಪೇಸ್ಟ್, ಅದನ್ನು ಹಾಕ್ತಾಯಿದ್ದೀನಿ. ಈಗ ಈ ಗ್ರೀನ್ ಪೇಸ್ಟಿನ ಹಸಿ ವಾಸನೆ ಹೋಗೋ ತನಕ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಒಂದು ಕಾಲು ಸ್ಪೂನ್ ಅರಿಶಿನ ಪುಡಿ, ಹಾಗೆ ಒಂದು ಚಮಚ ಖಾರದ ಪುಡಿ, ಹಾಗೆ ಒಂದು ಚಮಚ ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ಇದಿಷ್ಟು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ತೊಳ್ಕೊಂಡಿರೋ ಅಕ್ಕಿ ಅಣಬೆನ ಹಾಕ್ತಾಯಿದ್ದೀನಿ. ಈ ಅಣಬೆಲೆ ಸಾಕಷ್ಟು ನೀರಿರೋದ್ರಿಂದ ನಾವು ನೀರು ಹಾಕುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ಒಗ್ಗರಣೆಲಿ. ಯಾರೆಲ್ಲ ಈ ಅಳಬನ್ನ ತಿಂದಿಲ್ಲ, ನಿಮಗೆ ಮಲೆನಾಡು ಫ್ರೆಂಡ್ಸ್ ಇದ್ದರೆ ಅವ್ರ ಹತ್ರ ಕೇಳಿ ನೋಡಿ ಇದರ ರುಚಿ ಹೇಗಿರುತ್ತೆ ಅಂತ. ಅಷ್ಟು ಅದ್ಭುತವಾಗಿರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಅಣಬೆಲಿರೋ ನೀರು ಬಿಡ್ತಾ ಬರುತ್ತೆ. ನೋಡಿ ಎಷ್ಟು ನೀರು ಬಿಡ್ತಿದೆ ಅಂತ. ಸೊ ನಾನು ಈ ನೀರು ಸ್ವಲ್ಪ ಕಡಿಮೆ ಆಗೋ ತನಕನೂ ಇದನ್ನ ಬೇಯಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಲೋಟ ಅಕ್ಕಿನ ತಗೊಂಡಿದ್ದೀನಿ, ಹಾಗಾಗಿ ಮೂರು ಲೋಟ ನೀರನ್ನು ಹಾಕ್ತಾ ಇದ್ದೀನಿ. ಅಣಬೆ ನೀರು ಸ್ವಲ್ಪ ಕಮ್ಮಿ ಆದಮೇಲೆ ನಾನಿಲ್ಲಿ ಮೂರು ಲೋಟ ನೀರು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ನಾನು ನೀಟಾಗಿ ವಾಶ್ ಮಾಡ್ಕೊಂಡಿರೋ ಸೋನಾ ಮಸೂರಿ ಅಕ್ಕಿನ ಹಾಕ್ತಾ ಇದ್ದೀನಿ. ಒಂದೂವರೆ ಲೋಟ ಅಕ್ಕಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಅರ್ಧ ನಿಂಬೆ ರಸ ಹಾಕ್ತಾ ಇದ್ದೀನಿ.
ಹಾಗೆ ಒಂದು ಸ್ಪೂನು ಕಸ್ತೂರಿ ಮೇಥಿನೂ ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ಈಗ ಇದಕ್ಕೆ ಎರಡು ವಿಷಲ್ ಹಾಕ್ಸ್ಕೊಂಡ್ರೆ ಒಂದು ಸೂಪರ್ ಆಗಿರೋ ಬಿರಿಯಾನಿ ರೆಡಿ ಆಗುತ್ತೆ. ನೀವು ನೋಡ್ತಿರ್ಬೋದು, ನೀರೇನು ಹೆಚ್ಚಾಗಿಲ್ಲ, ಕರೆಕ್ಟಾಗೇ ಆಗಿದೆ. ನಿಮಗೆ ಈ ಅಣಬೆ ಸಿಕ್ಕಿಲ್ಲ ಅಂದರೆ ಮಾಮೂಲಿ ಮಶ್ರೂಮ್ಸ್ ಸಿಗುತ್ತಲ್ವ ಮಾರ್ಕೆಟಲ್ಲಿ, ಆ ಮಶ್ರೂಮ್ನೇ ತಂದು ಇದೇ ಪ್ರೊಸೀಜರಲ್ಲಿ ಕೂಡ ಬಿರಿಯಾನಿ ಮಾಡ್ಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಬೇರೆ ಯಾವುದೇ ಮಸಾಲ ಪದಾರ್ಥನಾಗಲಿ ಯೂಸ್ ಮಾಡಿಲ್ಲ, ತುಂಬ ಸಿಂಪಲ್ಲಾಗೆ ಮಾಡಿರೋದು. ಇದಾಗಿತ್ತು Malnad special mashroom biryani. ನಿಮ್ಮ ಕಡೆನೂ ಈ ಮಶ್ರೂಮ್ ಸಿಗುತ್ತೆ ಅಂದರೆ ಮಾಡಿ ನೋಡಿ, ಟೇಸ್ಟ್ ಹೇಗಾಗಿತ್ತು ಅಂತ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.